ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ ನಯನ.
ಬಸವತತ್ವ ಪ್ರಚಾರದಲ್ಲಿ ನಮ್ಮ ಮಠದ ಪಾತ್ರ ಅಂದ್ರೆ ನಮ್ಮ ಉಸಿರೇ ಬಸವತತ್ವ ಪ್ರಸಾರ, ನಮ್ಮ ಪ್ರಾಣನೇ ಬಸವತತ್ವ Vachana Sahitya, ನಮ್ಮ ಆಸ್ತಿ ಎಲ್ಲನೂ Vachana Sahitya ಬಸವತತ್ವ. ಬಸವತತ್ವ ಅಂದ್ರೆ ಏನು? ಅದು ಮಾನವೀಯತೆ ತತ್ವ. ಬಸವತತ್ವ ಅಂದ್ರೇನು? ಸಮಾನತೆ ತತ್ವ. ಬಸವತತ್ವ ಅಂದ್ರೇನು? ಕೆಳಗೆ ಬಿದ್ದವ್ರನ್ನ ಮೇಲೆತ್ತುವ ತತ್ವ. ಆ ದೃಷ್ಟಿಯಿಂದ ಬಸವತತ್ವ ಯೂನಿವರ್ಸಲ್ ಆಗಿ ಬೆಳಿಬೇಕು ಅನ್ನೋದು ನಮ್ದು ಉದ್ದೇಶ. ಆ ಬಸವತತ್ವದಲ್ಲಿ ತಾಕತ್ತು ಹೆಚ್ಚಿದೆ. 2 + 2 = 4, it is universal truth. ಅದು ಎಲ್ಲ ಕಡೆ 4 ಆಗ್ತದೆ, ಎಲ್ಲಿ 3 ಆಗಲ್ಲ, ಎಲ್ಲಿ 5 ಆಗಲ್ಲ. ಹಂಗೆ ಬಸವತತ್ವ ಹೆಂಗದಂದ್ರೆ ಇವರು ಅವರು ಅಲ್ಲಿ ಇಲ್ಲಿ ಎಲ್ಲರೂ ಒಪ್ಪುವಂಥ ನಿತ್ಯ ಸತ್ಯವಾದ ತತ್ವ ಇದೆ. ಆ ದೃಷ್ಟಿಯಿಂದ ನಾವು ಎಲ್ಲ ಕಡೆ ಬಸವತತ್ವ ಪ್ರಸಾರ ಪ್ರಚಾರ, ನಾವು ಶಿಕ್ಷಣ ಸಂಸ್ಥೆ ತೆಗೆದ್ರೂ ನಾವು ಇದರಲ್ಲಿ ಪೂರ್ಣವಾಗಿ ಇದರಲ್ಲಿ ಮುಳುಗಿಲ್ಲ. ನಾವು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎಲ್ಲ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ.
ಕೂಡಲ ಸಂಗಮ ದೇವ.